ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಾನೊಂದು healthy recipe and weight loss recipe. And ನೀವೊಂದು ವೆಯ್ಟ್ ಲಾಸ್ ಅಥವಾ ಡಯಟ್ ಅಥವಾ ಒಂದು ಕ್ಯಾಲರಿ ಡೆಫಿಸಿಟಲ್ಲಿ ಇರಬೇಕಾದ್ರೆ, ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಇರಬೇಕಾದ್ರೆ ಈ ಒಂದು ಸೂಪ್ನ ನೀವು ತೊಗೊಂಡ್ರೆ, ಈ ಒಂದು ಸೂಪ್ನ ನೀವು ಸೇವಿಸಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ ಆ್ಯಂಡ್ ನಿಮ್ಮ ವೆಯ್ಟ್ ಲಾಸ್ಗೂ ಹೆಲ್ಪ್ ಮಾಡುತ್ತೆ. ತಡ ಮಾಡದೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆ್ಯಂಡ್ ತಮ್ಮನೆಲ್ಲ ನೋಡಿದಿರ ಅಲ್ವಾ, ಒಂದು ರಾಗಿ ಸೂಪ್ BP ಮತ್ತು ಡಯಾಬಿಟಿಕ್ ಪೇಷಂಟ್ಸ್ಗೆ ತುಂಬ ಒಳ್ಳೆಯದು ರಾಗಿ. ಆ್ಯಂಡ್ ಸ್ಟ್ರಾಂಗ್ ಮಾಡುತ್ತೆ ನಮ್ಮ ಬಾಡಿನ. ಆ್ಯಂಡ್ ತಡ ಮಾಡದೆ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ.
ಈ ಒಂದು ರಾಗಿ ಸೂಪ್ನ ಮಾಡೋದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ನನ್ನಮ್ಮ ತೋರಿಸ್ಕೊಡ್ತೀನಿ ಅಂತ ಬಂದಿದ್ದಾರೆ, ನೋಡೋಣ ಬನ್ನಿ.
ಸ್ವೀಟ್ ಕಾರ್ನು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಎಲೆಕೋಸು, ಕ್ಯಾರೆಟ್, ಬೆಳ್ಳುಳ್ಳಿ, ಬೀನ್ಸು, ಶುಂಠಿ, ಉಪ್ಪು, ಪೆಪ್ಪರ್ ಪೌಡ್ರು, ಜೀರಿಗೆ.
ರಾಗಿ ಹಿಟ್ಟು ಬೇಡಲ್ಲ?
ರಾಗಿ ಹಿಟ್ಟು.
ರಾಗಿ ಹಿಟ್ಟು ಮೇನ್. ಹೇಗೆ ಮಾಡೋದು ಅಂತ ಸ್ಟಾರ್ಟ್ ಮಾಡೋಣ. ಓಕೆ, ಮೊದಲಿಗೆ ಏನು ಮಾಡ್ಬೇಕು ಮಮ್ಮಿ?
ಎಣ್ಣೆ ಹಾಕ್ಬೇಕು.
ಸ್ಟವ್ ಆನ್ ಮಾಡೋದು ಬೇಡ?
ಸ್ಟವ್ ಆನ್ ಮಾಡಿ ಎಣ್ಣೆ ಹಾಕ್ಬೇಕು.
ಸ್ಟವ್ ಆನ್ ಮಾಡಿಬಿಟ್ಟು
ನೀವು ಈ ಕಡೆ ಬರ್ರಿ.
ಓಕೆ.
ಒಂದು ಪ್ಯಾನಲ್ಲಿ 1ರಿಂದ 2 ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಜೀರಿಗೆ ಹಾಕಿ, ಜೀರಿಗೆ ಸ್ವಲ್ಪ ಕೆಂಪಗಾದ್ಮೇಲೆ ಶುಂಠಿ ಹಾಗೆ ಬೆಳ್ಳುಳ್ಳಿನ ಹಾಕಿ, ಬೆಳ್ಳುಳ್ಳಿ ಒಂದು ಚೂರು ಬ್ರೌನ್ ಆಗಬೇಕು, ಅಂದರೆ ರೆಡ್ ಕಲರ್ ಆಗಿ ಆದಮೇಲೆ ನಾವು ಮಿಕ್ಕಿದ ತರಕಾರಿಗಳನ್ನು ಅಂದರೆ ಹಸಿಮೆಣಸಿನ್ಕಾಯಿ, ಅದಾದಮೇಲೆ ಸ್ವೀಟ್ ಕಾರ್ನ್ ಒಂದು ಸ್ವಲ್ಪ ಬಾಡಿಸ್ಬಿಟ್ಟು ನೀವು ಅದಕ್ಕೆ ಈರುಳ್ಳಿ ಮತ್ತು ನಾವು ಕಟ್ ಮಾಡ್ಕೊಂಡಿರೋ ಬೀನ್ಸ್ ಮತ್ತು ಕ್ಯಾರೆಟ್ ಮತ್ತು ಕ್ಯಾಬೇಜ್ನ ಹಾಕಿ ಒಂದು ಸ್ವಲ್ಪ ಬಾಡಿಸ್ಬೇಕಾಗುತ್ತೆ.
ಬೆಳ್ಳುಳ್ಳಿ ಎಲ್ಲ ಕೆಂಪಾಗ್ಬೇಕು, ರೆಡ್. ಹಸಿಮೆಣಸಿನ್ಕಾಯಿ, ಖಾರ.
ಅದೊಂದು ಸ್ವಲ್ಪ ರೆಡ್ ಬ್ರೌನಿ ಕಲರ್ ಕೆಂಪಗಾಗೋವರೆಗೂ ಬಾಡಿಸಿದ್ರೆ ಆಗುತ್ತೆ.
ಇದೊಂದು ಪ್ರೋಗ್ರಾಮ್ ನಡೀತಾ ಇದೆ, ಅಪ್ಪು ಉತ್ಸವ ಅಂತ. ಅದ್ರದ್ದು ಡಿಸ್ಟರ್ಬೆನ್ಸ್ ಇಲ್ಲೇ ನಮ್ಮ ಮನೆಯ ಪಕ್ಕದ ರೋಡಲ್ಲಿ. ಈಗ ಇದೊಂದು ತರಕಾರಿ ಎಲ್ಲ ಬೆಂತಲ್ವಾ, ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಚೂರು ಉಪ್ಪಾಕಿ ಆಮೇಲೆ ಬೇಕಾದರೆ ನೀರು ಕುದೀತಾ ನಾವು ಉಪ್ಪು ಸೇರಿಸ್ಕೋಬೋದು. ಅಂಡ್ ಉಪ್ಪಾಕಿ ಎಲ್ಲ ತರಕಾರಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀರು ಸೇರಿಸ್ಕೊಳ್ಳಿ.
ಈ ಒಂದು ನೀರು ಒಂದು 2 to 3 minutes ಕುದಿಬೇಕು. ಈ ಒಂದು ನೀರು ಒಳ್ಳೆ ಘಮ ಬರ್ತಾ ಇದೆ. ಅದು ಎಣ್ಣೆಲಿ ಜೀರಿಗೆ, ಹಸಿಮೆಣಸಿನ್ಕಾಯಿ ಎಲ್ಲ ಬೆಂದಿರೋದಲ್ವ, ಒಂದು 2 to 3 minutes boil ಆಗಬೇಕು. ಓಕೆ, ಈ ಒಂದು ರಾಗಿ ಸೂಪು ನಾನು ಯೂಶಲಿ ರಾಗಿನ ಸಮ್ಮರಲ್ಲಿ ತುಂಬ ಬಳಸ್ತೀವಿ ನಾವು. ಈಗ ಚಳಿಗಾಲದಲ್ಲಿ ಅಮ್ಮ ಈ ಥರ ಸೂಪ್ ಮಾಡಿ ಕೊಡ್ತಾರೆ ನನಗೆ. ಕೆಲವೊಮ್ಮೆ ನಾನು ಮಾಡ್ತೀನಿ, ಅದು ಬೇರೆ ವಿಷಯ. ಬೇಸಿಗೆಗಾಲದಲ್ಲಿ ರಾಗಿ ಯಾಕೆ ತುಂಬ ಬಳಸ್ತಾರೆ ಅಂದರೆ, ರಾಗಿ ನಮಗೆ ತಂಪು, ನಮ್ಮ ದೇಹಕ್ಕೆ ರಾಗಿ ತಂಪು. ಆ ಒಂದು ಕಾರಣ ರಾಗಿನ ಬೇಸಿಗೆ ಕಾಲದಲ್ಲಿ ತುಂಬ ಬಳಸ್ತಾರೆ. ಹಾಗೆ ನಾವು ಬಳಸ್ತೀವಿ. ಈ ಒಂದು ಸಮ್ಮರಲ್ಲಿ ಈ ಥರ ಅಮ್ಮ ಸೂಪ್ ಮಾಡಿ ಕೊಡ್ತಾರೆ, ಅಥವಾ ರಾಗಿ ಮುದ್ದೆ ಮಾಡ್ತಾರೆ. ರಾಗಿ ರೊಟ್ಟಿ ಕಡಿಮೆ, ಜೋಳದ ರೊಟ್ಟಿ ಜಾಸ್ತಿ ಮಾಡ್ತೀವಿ. ರಾಗಿ ರೊಟ್ಟಿನೂ ಮಾಡ್ತಾರೆ. ಬಟ್ ಈ ಥರ ಒಂದು ಸೂಪ್ ಬೆಳಿಗ್ಗೆ ಕೆಲವೊಮ್ಮೆ ತರಕಾರಿ ಇಲ್ಲ ಅಂತ ಹೇಳಿದ್ರೆ ಜಸ್ಟ್ ಹಿಂಗೆ ಮಾಲ್ಟ್ ಥರ, ಅಂದರೆ ರಾಗಿ ಗಂಜಿ ಥರ ಮಾಡ್ಕೊಂಡಾದರೂ ಬೆಳಿಗ್ಗೆ ಟಿಫನ್ಗೆ, <coughs> ಸಾರಿ, ಯೂಶಲಿ ನಮ್ಮ ಮನೇಲಿ ಟಿಫನ್ಗೆ ನಾನು ತುಂಬ ಸಲ ರಾಗಿ ಗಂಜಿನೇ ಕುಡಿದು ಹೋಗಿರ್ತೀನಿ. ನೀವು ಯಾರಾದರೂ ನನ್ನ ರೆಗ್ಯುಲರ್ ವೀಡಿಯೋಸ್ ನೋಡ್ತಾ ಇದ್ರೆ ನಿಮಗೆ ಗೊತ್ತಿರುತ್ತೆ, ರಾಗಿ ಗಂಜಿನೇ ಕುಡ್ದು ಹೋಗಿರ್ತೀನಿ ಬೆಳಿಗ್ಗೆ, ಫ್ರೂಟ್ಸ್ ಅಥವಾ ತರಕಾರಿ ಸ್ಪ್ರೌಟ್ಸ್ ಜೊತೆ. ರಾಗಿನ ತುಂಬ ಬಳಸ್ತೀವಿ. ಹಾಗಾಗಿ ಸಂಜೆ ಹೊತ್ತು ಈ ಥರ ರಾಗಿ ಸೂಪ್ ಮಾಡ್ಕೊಂಡು ಕುಡೀರಿ, ತುಂಬ ಒಳ್ಳೆಯದು. ನಾವು ಇದು ತರಕಾರಿಗಳೆಲ್ಲ ಹಾಕಿರ್ತೀವಲ್ವಾ, ಬೀನ್ಸ್, ಕ್ಯಾರೆಟ್, ಕ್ಯಾಬೇಜ್ ಎಲ್ಲ ಈ ಥರ ತರಕಾರಿಗಳು ಹಾಕಿ ಕುಡಿಯೋದ್ರಿಂದ ನಾವು ಯಾರಾದರೂ ವೆಯ್ಟ್ ಲಾಸ್ ಜರ್ನಿಲಿರೋರ್ಗೂ ಹೆಲ್ಪ್ ಮಾಡುತ್ತೆ. ಸಂಜೆ ಹೊತ್ತು ಏನು ತಿನ್ನಬೇಕು, ಈ ಚಳಿಗಾಲ ಅಲ್ವಾ, ಏನಾದರೂ ತಿಂತಾ ಇರಬೇಕು ಅಂತ ಅನಿಸ್ತಾ ಇರತ್ತೆ, ಫುಲ್ ಕ್ರೇವಿಂಗ್ಸ್ ಆಗುತ್ತೆ, ಏನು ತಿನ್ನಬೇಕು ಏನು ತಿನ್ನಬೇಕು ಅಂತ ಎಲ್ಲ. ಆ ಒಂದು ಟೈಮಲ್ಲಿ ಕಂಟ್ರೋಲ್ ಮಾಡಿ, ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, but we have to control. ತರಕಾರಿಗಳನ್ನ ಜಾಸ್ತಿ ತಿನ್ನಿ, ಸೌತೆಕಾಯಿ ತುಂಬ ತಿನ್ನಿ, ಆಗ ನಿಮಗೆ ಕ್ರೇವಿಂಗ್ಸ್ ಕಡಿಮೆ ಆಗುತ್ತೆ. ನಿಮಗೆ ಏನಾದರೂ ತಿನ್ನಬೇಕು ಅನಿಸಿದಾಗ ಸೌತೆಕಾಯಿ ತಿನ್ನಿ, ಆ್ಯಪಲ್ ತಿನ್ನಿ. ಯಾವುದು ಮನೇಲಿ ಹಣ್ಣುಗಳಿಲ್ಲ ಅಂತಂದರೆ ಒಂದು ಬಾಳೆಹಣ್ಣಾದರೂ ನಮ್ಮ ಮನೇಲಿ ಇದ್ದೇ ಇರುತ್ತೆ, ಎಲ್ಲರೂ ಮನೇಲೂ ಇರುತ್ತೆ. ಬಾಳೆಹಣ್ಣು ತಿನ್ನಿ, ದಿನಕ್ಕೆ ಒಂದು ಬಾಳೆಹಣ್ಣಾದರೂ ತಿನ್ನಿ. ನಮ್ಮ ಮನೇಲಿ ಏನಿರುತ್ತೋ ಬಿಡುತ್ತೋ ಅಂತೂ ಬಾಳೆಹಣ್ಣು ಇದ್ದೇ ಇರುತ್ತೆ, ಆ್ಯಪಲ್ ಇರುತ್ತೆ, ನಮ್ಮಮ್ಮ ಬಿಡೋದೇ ಇಲ್ಲ. ಸೊ ಇದು ಕುದಿಯೋಷ್ಟರಲ್ಲಿ ನಾವು ರಾಗಿ ಹಿಟ್ಟನ್ನ ಕಲಿಸ್ಕೊಳ್ಳೋಣ. ನಾನಿಲ್ಲಿ 2 ಸ್ಪೂನಷ್ಟು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದಕ್ಕೆ ನೀರು ಹಾಕ್ಬಿಟ್ಟು ಅದು ಗಂಟುಗಳಿಲ್ಲದೆ, ಏನು ಲಂಪ್ಸ್ ಇಲ್ಲದೆ ಅದನ್ನು ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ನೀರಾಗಿ ಕಲಿಸ್ಕೊಳ್ಳಿ. ಇಲ್ಲಿ ಅಪ್ಪು ಉತ್ಸವ ಪ್ರೋಗ್ರಾಮ್ ನಡೀತಾ ಇದೆ. ತುಂಬ ಜನ ಆ್ಯಕ್ಟ್ರೆಸ್ ಮತ್ತು ಆ್ಯಕ್ಟರ್ಸ್ ಎಲ್ಲರೂ ಬಂದಿದ್ದಾರೆ. ಈ ಒಂದು ಹದಕ್ಕೆ ನೀವು ಕಲಿಸ್ಕೋಬೇಕಾಗತ್ತೆ. ನೀರಿದ್ರೂ ನಡೆಯುತ್ತೆ, ಅದು ನಾವು ಆಮೇಲೆ ಆ ಒಂದು ಇದ್ರಲ್ಲಿ ಬಿಟ್ಟಾಗ ಅದು ಗಟ್ಟಿ ಆಗುತ್ತೆ. ನೀವು ಸ್ಪೂನ್ ಬಳಸಿ, ಕೈಯಿಂದನೂ ಕಲ್ಸ್ಕೋಬೋದು, ನಡೆಯುತ್ತೆ. ನೋಡಿ, ಈ ಒಂದು ಹದಕ್ಕೆ, ಈ ಒಂದು ಹದದಲ್ಲಿ ರಾಗಿ ಹಿಟ್ಟನ್ನ ನಾವು ಕಲಿಸ್ಕೋಬೇಕಾಗುತ್ತೆ. ಆ್ಯಂಡ್ ಇದು ಕುದೀತಾ ಇದೆ. ಈ ಥರ ಕುದೀತಾ ಇರಬೇಕಾದ್ರೆ ಕಾಲು ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕ್ತಾ ಇದ್ದೀನಿ. ಜಾಸ್ತಿ ಹಾಕೋಬೇಡಿ, because ನಾವು ಹಸಿಮೆಣಸಿನ್ಕಾಯಿ ಹಾಕಿರ್ತೀವಿ ಆಲ್ರೆಡಿ, ಖಾರ ಜಾಸ್ತಿ ಆಗ್ಬಿಡುತ್ತೆ. ಒಂದು ಟೇಸ್ಟ್ ಮಾತ್ರ ಪೆಪ್ಪರ್ ಪೌಡರ್. ಕುದೀತಾ ಇರೋ ಈ ಒಂದು ನಮ್ಮ ತರಕಾರಿ ಸೂಪ್ಗೆ ನಾವು ರಾಗಿ ಹಿಟ್ಟನ್ನ ಬಿಡಬೇಕಾಗುತ್ತೆ. ಇದನ್ನ ತಿರುಗಿಸ್ತಾನೆ ಇರಿ, ಗಂಟಾಗುತ್ತೆ, ಇಲ್ಲ ಅಂದರೆ ಲಂಪ್ಸ್ ಆಗುತ್ತೆ. ಹಿಂಗೆ ತಿರುಗಿಸ್ತಾ ತಿರುಗಿಸ್ತಾ ನಿಧಾನವಾಗಿ ಬಿಡಿ. ನಿಮಗೆ ತೀರಾ ಗಟ್ಟಿ ಅನ್ಸಿದ್ರೆ ಬೇಕಾದರೆ ನೀವು ನೀರು ಹಾಕೋಬೋದು. ಇದು 1ರಿಂದ 2 ನಿಮಿಷ ಕುದಿಯೋಕ್ ಬಿಡಿ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕುದಿಸಿ. ನಿಮಗೆ ರುಚಿ ನೋಡಿಕೊಂಡು ಉಪ್ಪು ಬೇಕನ್ಸಿದ್ರೆ ಉಪ್ಪು ಹಾಕೊಳ್ಳಿ. ಇದು 2 ನಿಮಿಷ ಆದಮೇಲೆ ಆಫ್ ಮಾಡಿಬಿಟ್ಟು ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಕಟ್ ಮಾಡಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕಿ 1 ನಿಮಿಷ ಮುಚ್ಚಿಟ್ರೆ, 1 ನಿಮಿಷ ಮುಚ್ಚಿಟ್ರೆ ರೆಡಿ ಆಗುತ್ತೆ ನಮ್ಮ ರಾಗಿ ಸೂಪ್. ಸರ್ವ್ ಮಾಡೋಣ. ಎಷ್ಟು ಕಲರ್ಫುಲ್ಲಾಗಿ, ನನಗೆ ಈ ಸ್ಮೆಲ್ ಇಷ್ಟ. ಅದು ನಾವು ಕಾರ್ನ್ ಹಾಕಿರ್ತೀವಿ, ಅದು ಬೀನ್ಸ್ ಕ್ಯಾರೆಟ್ದು ನಂಗೆ ಫುಲ್ ಇಷ್ಟ ಆಗುತ್ತೆ. ನನ್ನ ಅಮ್ಮ ಮಾಡ್ಕೊಡೋದು ಇನ್ನೂ ಚೆನ್ನಾಗಿರುತ್ತೆ. ಒಂದು ಬೌಲ್ಗೆ ಸರ್ವ್ ಮಾಡೋಣ. ಬಿಸಿ ಬಿಸಿ ರಾಗಿ ಸೂಪ್ ಇವತ್ತು ನನ್ನ ಅಮ್ಮಂಗೆ ನಾನು ಮಾಡಿಕೊಟ್ಟಿದ್ದೀನಿ.
ನನ್ನಮ್ಮ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಬಂದರು, ಬಟ್ ಆಮೇಲೆ ಬರಲೇ ಇಲ್ಲ. ಮಿಕ್ಕಿದ್ದೆಲ್ಲ ನಾನೇ ಮಾಡಿದ್ದು ನನ್ನ ಅಮ್ಮಂಗೋಸ್ಕರ.
ಓ, ಸುಡ್ತಾ ಇದೆ.
ತಗೋ ಮಮ್ಮಿ, ನಿನ್ನ ರೆಸಿಪಿ, ನಿನ್ನ ರಾಗಿ ಸೂಪ್. ಯಾರು ಹೇಳ್ಕೊಟ್ಟಿದ್ದು ಮಮ್ಮಿ ನಿಂಗೆ?
ನಮ್ಮವ್ವ.
ನಿಮ್ಮಮ್ಮ ಈ ರೆಸಿಪಿ ಏನು ದಿನ ಮಾಡ್ಕೊಡ್ತಿದ್ರಾ, ಯಾವಾಗ ಮಾಡ್ಕೊಡ್ತಾಯಿದ್ರು?
ಬೇಸಿಗೆ ಜಾಸ್ತಿ.
ಬೇಸಿಗೆಯಲ್ಲಿ ಇದೇ ಥರನಾ ಹಿಂಗೆ?
ಇದೇ ಥರ ಅಲ್ಲ, ಬೇರೆ ಥರ ಹಂಗೆ.
ಹೆಂಗೆ ಥರ?
ಇದೇ ಥರ ಅಲ್ಲ, ಹಿಟ್ಟು ಬಿಟ್ಟು ಮಾಡೋರಷ್ಟೆ.
ನಾನು ಹಿಟ್
ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಅಷ್ಟೇ ಹಾಕೋರು.
ಹಾಂ,
ಯಾವಾಗಾದರೂ ಕ್ಯಾರೆಟ್ ಹಾಕೋರು, ಸೌತೆಕಾಯಿ ಕ್ಯಾರೆಟ್.
ನಿಮ್ಮ ಹಳ್ಳೀಲಿ ಎಲ್ಲ ಅಮೇರಿಕನ್ ಕಾರ್ನ್ ಸಿಗಬೇಕು.
ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಟೇಸ್ಟ್ ಇದೆ ಚಿತ್ತಮರಿ.
ನೀನು ಮಾಡೋ ಥರನೇ ಆಗತ್ತಾ, ಹೆಂಗಾಗತ್ತೆ?
ನಾನು ಮಾಡೋ ಥರ ಆಗಿಲ್ಲ, ನೀನು ಮಾಡೋ ಥರ ಆಗಿದೆ. Thank you, thank you so much.
Thank you mummy. ನೀವು ಬೇಕಾದರೆ ಇದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಲೆಮನ್ ಅಂದರೆ ನಿಂಬೆ ರಸನ ಹಾಕ್ಕೊಂಡು ಹಿಂಡ್ಕೊಂಡು ಕುಡಿಬೋದು. ಚಳಿಗಾಲದಲ್ಲಿ ಮಾತ್ರ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ರಾಗಿ ಬಗ್ಗೆ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಈ ಒಂದು ರಾಗಿ ಸೂಪ್ ಅಂತ ಬಿಟ್ಬಿಟ್ಟು ರಾಗಿ ಬಗ್ಗೆ ಹೇಳಬೇಕು ಅಂತ ಆದರೆ, ನಂಬರ್ 1 ನಮ್ಮ ಡಯಟ್ ಅಂದರೆ ವೆಯ್ಟ್ ಲಾಸಲ್ಲಿ ಇರೋರಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಅಂದರೆ ಈ ಒಂದು ರಾಗಿ ಸೂಪ್ ಹೊಟ್ಟೆ ಫಿಲ್ ಆಗುತ್ತೆ, ಹೊಟ್ಟೆ ತುಂಬಿದ ಥರ ಫಿಲ್ ಆಗುತ್ತೆ, ಫುಲ್ ಅನಿಸುತ್ತೆ ನಮಗೆ, ಏನೋ ಬೇಡ ಅಂತ ಫೀಲ್ ಆಗುತ್ತೆ, ಆಯಿತಾ. ಆಮೇಲೆ ಇನ್ನೊಂದು ಡಯಾಬಿಟಿಕ್ ಫ್ರೆಂಡ್ಲಿ, ಅಂದರೆ ನಾವು ಡಯಾಬಿಟೀಸ್ ಅವ್ರಿಗೆ, ಶುಗರ್ ಪೇಷಂಟ್ಸ್ ಅವ್ರಿಗೆ ತುಂಬ ಒಳ್ಳೆಯದು. ರಾಗಿ ಮುದ್ದೆ ಆಗಲಿ, ರಾಗಿ ರೊಟ್ಟಿ ಆಗಲಿ, ರಾಗಿ ಅಂಬ್ಲಿ ಆಗಲಿ, ಅದೊಂದು ಆಯಿತಾ. ಆ್ಯಂಡ್ ಥರ್ಡ್ ಒನ್ ಬಂದ್ಬಿಟ್ಟು iron and fibre, rich in fibre and iron ಆಯಿತಾ. ಏನಂದರೆ ನಮ್ಮ ಜೀರ್ಣಕ್ರಿಯೆಗೆ ತುಂಬ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಲೋ ಕೊಲೆಸ್ಟ್ರಾಲ್. ನೀವು ದಿನನಿತ್ಯ ಈ ರೀತಿ ಮಾಡ್ಕೊಂಡು ಕುಡಿಯೋಕ್ಕಾಗಿಲ್ಲ, ತರಕಾರಿಗಳೆಲ್ಲ ಹಾಕಿ ಮಾಡ್ಕೊಂಡು ಕುಡಿಯೋಕ್ಕಾಗಿಲ್ಲ ಅಂದರೆ ಜಸ್ಟ್ ನಾನು ಹೇಳೋರತ್ತ ಅಮ್ಮ ಆಗಲೇ ಹೇಳಿದ್ರಲ್ವಾ, ಅವರಮ್ಮ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಅಷ್ಟೇ ಹಾಕಿ ಮಾಡ್ಕೊಡ್ತಾಯಿದ್ರು ಅಂತ, ಅದನ್ನು ಕೂಡ ಹಾಕ್ಬಿಟ್ಟು ಜಸ್ಟ್ ಅದಷ್ಟೇ ಹಾಕಿ ನೀರು ಹಾಕಿ ಈ ರೀತಿ ಗಂಜಿ ಮಾಡ್ಕೊಂಡು ಕುಡಿದ್ರು ನಡೆಯುತ್ತೆ. ಇದೆಲ್ಲ ತರಕಾರಿಗಳು ಹಾಕಿಲ್ಲ ಅಂದರೆ. ಆ್ಯಂಡ್ ನಿಮ್ಮ ಹತ್ರ ಕಾರ್ನ್ ಇಲ್ಲ ಅಂತ ಹೇಳಿದ್ರೆ ನೀವು ಬೇಕಾದರೆ ಬಟಾಣಿ ಹಾಕೋಬೋದು, ಬಟಾಣಿನೂ ಹಾಕೊಂಡು ಕುಡಿಬೋದು, ಬಟಾಣಿ ಕೂಡ ಹಾಕ್ಕೊಂಡು ಮಾಡ್ಕೋಬೋದು ಅಷ್ಟೇ. ಈ ಒಂದು super healthy nutritious and weight loss recipe ಈ ಒಂದು ರಾಗಿ ಸೂಪ್ ಇದಾಗಿತ್ತು ಇವತ್ತಿನ ವಿಡಿಯೋ. ಆ್ಯಂಡ್ ರೆಸಿಪಿ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇನ್ನು ಯಾವ ಥರ ವೀಡಿಯೋಸ್ ಬೇಕು ಅಂತ ನೀವೇನಾದರೂ ಹೇಳಿದ್ರೆ ನಾನು ಆ ಥರ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಹಾಗೆ ನಿಮಗೋಸ್ಕರ ಮಾಡೇ ಮಾಡ್ತೀನಿ. ಆ್ಯಂಡ್ ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಯಾವ ಒಂದು ರೆಸಿಪೀಸ್ ನಿಮಗೆ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿದ್ರೆ ನಾನು ಖಂಡಿತ ನಿಮಗೆ ತೋರಿಸ್ಕೊಡ್ತೀನಿ.
ನಾನು ಈಗ ತೋರಿಸ್ಕೊಡ್ತಾ ಇರೋ ವಿಡಿಯೋ ರೆಸಿಪೀಸ್ ಬಂದ್ಬಿಟ್ಟು ಪರ್ಸ್ನಲಿ ನಾವು ದಿನನಿತ್ಯ ನಮ್ಮ ಮನೇಲಿ, ದಿನನಿತ್ಯ ಅಂದರೆ ನಮ್ಮ ಮನೇಲಿ ಮಾಡ್ಕೊಂಡು ತಿನ್ನೋ ಕೆಲವೊಂದು ರೆಸಿಪೀಸ್. ನಾನು ವೆಯ್ಟ್ ಲಾಸ್ ಮಾಡಬೇಕಾದ್ರೆ, ನಾನು ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಡಯಟ್ ಮಾಡಬೇಕಾದ್ರೆ ಈ ಎಲ್ಲ ಒಂದು ರೆಸಿಪೀಸ್ ನಾನು ಮಾಡ್ಕೊಂಡು ತಿಂತಾ ಇದ್ದೆ, ಕುಡಿತಾ ಇದ್ದೆ ಎಲ್ಲ. ಆ ಒಂದು ರೆಸಿಪೀಸ್ನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಯಾವುದು ಫ್ಯಾನ್ಸಿ ರೆಸಿಪೀಸ್ ಅಂದರೆ ಈಗ ಈಗ ಮಾಡ್ತಾ ಇರೋದು ಅಂತ ಏನಲ್ಲ. ಕೆಲವೊಂದು ಪಿಜ್ಜಾ ಎಲ್ಲ ಮಾಡಿದ್ದೆಲ್ಲ ನಾನು ಲಾಸ್ಟ್ ಈಗ ಒಂದು 2 ಮಂತ್ಸ್ ಕೆಳಗಡೆ ಪಿಜ್ಜಾ ನಾನು ಫಸ್ಟ್ ಟೈಮ್ ಮನೇಲಿ ಟ್ರೈ ಮಾಡಿದ್ದು, ಅದಾಯಿತು, ಅದು ಬಿಡಿ. ಈಗ ರೀಸೆಂಟ್ ವೀಡಿಯೋಸ್ ನಾನು ಹೇಳ್ತಾ ಇರೋದು. ಆ್ಯಂಡ್ ಅಷ್ಟೇ, ಹೆಲ್ದಿಯಾಗಿ ತಿನ್ನಿ, ಚೆನ್ನಾಗಿ ನೀರು ಕುಡೀರಿ, ಚೆನ್ನಾಗಿ ತಿನ್ನಿ, ಒಳ್ಳೆ ಒಳ್ಳೆ ತರಕಾರಿ ಸೊಪ್ಪುಗಳನ್ನ ತಿನ್ನಿ ಅಷ್ಟೇ, ಚೆನ್ನಾಗಿ ನೀರು ಕುಡಿ. ಈ ಒಂದು ರೆಸಿಪಿ ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಹೊಸ ಹೆಲ್ದಿ ರೆಸಿಪಿ ಜೊತೆ, ವೆಯ್ಟ್ ಲಾಸ್ ರೆಸಿಪಿ ಜೊತೆ. Until then, bye.